ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚುನಾವಣಾ ಆಯೋಗದ ಈ ನಿಬಂಧನೆ ಕಾನೂನು ಏನಿದೆಯಲ್ಲ, ಅದರಿಂದಾಗಿ ನಮ್ಮ ರಾಜಕಾರಣಿಗಳ ನಿಜವಾದ ಬಣ್ಣ ಬಯಲಾಗತ್ತೆ. ಬೆಳಗ್ಗೆ ಎದ್ರೆ ನಾವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ, ಪಾರದರ್ಶಕವಾಗಿ ಜೀವನ ಮಾಡ್ತಾ ಇದ್ದೀವಿ, ನಿರಪೇಕ್ಷವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಸತ್ಯಸಂಧರು ಸತ್ಯ ಹರಿಶ್ಚಂದ್ರರು ಅಂತ ಹೇಳ್ಕೊಳ್ಳುವಂಥ ರಾಜಕಾರಣಿಗಳು ಯಾವಾಗ ಚುನಾವಣೆಗೆ ಸ್ಪರ್ಧಿಸಬೇಕಾಗತ್ತೋ ಆವಾಗ ಮುಜುಗರಕ್ಕೆ ಈಡಾಗ್ತಾರೆ ಮತ್ತು ಏನು ಮಾಡಬೇಕು ಅನ್ನುವಂಥ ತಾಕಲಾಟಕ್ಕೆ ಸಿಲುಕುತ್ತಾರೆ. ಏಕೆಂದರೆ ಇವರು ಚುನಾವಣಾ ಆಯೋಗಕ್ಕೆ ಅಫಿಡವಿಟ್ಟನ್ನು ಕೊಡಬೇಕಾಗತ್ತೆ. ಏನು ಅಫಿಡವಿಟ್ಟು? ಏನು ಅಫಿಡವಿಟ್ ಅಂದರೆ ಇವರ ಆಸ್ತಿ ಎಷ್ಟು ಅಂತ ಹೇಳಬೇಕು, ಸ್ಥಿರ ಆಸ್ತಿ ಎಷ್ಟು, ಚರ ಆಸ್ತಿ ಎಷ್ಟು ಅಂತ ಹೇಳಬೇಕು, ಆದಾಯ ಎಷ್ಟು ಅಂತ ಡಿಕ್ಲೇರ್ ಮಾಡ್ಕೋಬೇಕು. ಇವ್ರದ್ದು ಮಾತ್ರ ಅಲ್ಲ, ಇವರ ಹೆಂಡತಿ ಇದ್ದರೆ ಹೆಂಡತಿದ್ದು, ಹೆಣ್ಮಕ್ಳು ಅಫಿಡವಿಟ್ ಸಲ್ಲಿಸಿದ್ರೆ ಗಂಡಂದು ಇಬ್ಬರದು ಆಸ್ತಿಗಳನ್ನು ಡಿಕ್ಲೇರ್ ಮಾಡ್ಕೋಬೇಕು. ಇಂಥ ಸ್ಥಿತಿಯಲ್ಲಿ ಈಗ ಇಂಥದೊಂದು ಮುಜುಗರಕ್ಕೆ ಈಡಾಗಿ ಅಫಿಡವಿಟ್ ಸಲ್ಲಿಸಿದವರ ಹೆಸರನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಅವರೂ ಕೂಡ ನಮ್ಮ ಹಾಗೆ ಪತ್ರಿಕೋದ್ಯಮದಲ್ಲಿರುವವರು, ಆದರೆ ಪತ್ರಿಕೋದ್ಯಮದಲ್ಲಿದ್ದು ಕೋಟಿ ಕೋಟಿ ಸಂಪಾದನೆಯನ್ನು ಮಾಡಿ ಇವತ್ತು ಶ್ರೀಮಂತರಲ್ಲಿ ಶ್ರೀಮಂತರು ಅನಿಸಿದಂಥ ಒಬ್ಬ ಪತ್ರಕರ್ತನ ಕುಟುಂಬದ ಬಗ್ಗೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಊಹೆಯಲ್ಲಿ ಗೊತ್ತಾಗಿರಬೇಕು. SagarikaGhosh, ರಾಜದೀಪ್ ಸರದೇಸಾಯಿ ಅವರ ಪತ್ನಿ. ಈಗಾಗಲೇ ಹಿಂದೆ ಇವರ ಬಗ್ಗೆ ವಿಡಿಯೋ ಮಾಡಿದ್ವಿ. ರಾಜದೀಪ್ ಸರದೇಸಾಯಿ ಈ ದೇಶದಲ್ಲಿ ತನಗಿಂತ ಪ್ರಾಮಾಣಿಕರು ಯಾರು ಇಲ್ಲವೇ ಇಲ್ಲ ಅಂತ ಇಷ್ಟು ವರ್ಷ ಸಾಬೀತು ಮಾಡಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನಿಸಿದವರು ಮತ್ತು ಉಳಿದವರಿಗೆ ಆದರ್ಶದ ಪಾಠವನ್ನು ನಿತ್ಯ ಮಾಡ್ತಾ ಇರುವಂಥವ್ರು IndiaToday ಚಾನಲ್ನಲ್ಲಿ. ಇವರ ಪತ್ನಿಗೆ ಸೀಟನ್ನು ಕಲ್ಪಿಸಿಕೊಡ್ತಾರೆ ರಾಜ್ಯಸಭೆಯಲ್ಲಿ. ಇವರಿಗೂ ಮತ್ತು ಮಮತಾ ಬೇಗಮ್ಗೂ ಭಾಳ ನಂಟು. ಸ್ವತಃ ಇವರೇ ರಾಜ್ಯಸಭಾ ಸದಸ್ಯರಾಗ್ತಾರೆ ಅಂತ ನಾವು ಪರಿಭಾವಿಸಿದ್ವಿ. ಆದರೆ ಈ ಬಾರಿ ಅದನ್ನು ತಮ್ಮ ಪತ್ನಿಗೆ ಕೊಡಿಸಿದ್ದಾರೆ SagarikaGhosh ಅವರಿಗೆ. SagarikaGhosh ಅವರು ತೃಣಮೂಲ ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯತ್ವಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾರೆ. ಸಂಪ್ರದಾಯದಂತೆ ಅಫಿಡವಿಟ್ಟನ್ನು ಕೊಡಬೇಕು. ಅಫಿಡವಿಟ್ಟು ಅವ್ರದ್ದೇನೋ ಕೊಟ್ಬಿಡ್ತಾರೆ, ಏಕೆಂದರೆ ಕಳೆದ 5-6 ವರ್ಷದಿಂದ ಯಾವುದೇ ರೀತಿಯ ಚಾನಲ್ನಲ್ಲಿ ಅವರು ಕೆಲಸ ಮಾಡ್ತಾ ಇಲ್ಲ. ಆದರೂ ಆಮದನಿ ಇದೆ, ಅವ್ರಿಗೆ ಆದಾಯ ಇದೆ, ಅದೆಷ್ಟು ಅಂತ ಮುಂದೆ ಹೇಳ್ತೇನೆ. ಆದರೆ ಗಂಡನ ಅಫಿಡವಿಟನ್ನು ಕೊಡಬೇಕಲ್ಲ, ಗಂಡನ ಸ್ಥಿರ ಆಸ್ತಿ, ಗಂಡನ ಚರ ಆಸ್ತಿ, ಗಂಡನ ಬ್ಯಾಂಕ್ ಬ್ಯಾಲೆನ್ಸು, ಗಂಡನ ಮ್ಯೂಚುವಲ್ ಬಾಂಡ್ಗಳು, ಮ್ಯೂಚುವಲ್ ಫಂಡ್ಗಳು ಎಲ್ಲವನ್ನು ಡಿಕ್ಲೇರ್ ಮಾಡಬೇಕಲ್ಲ. ಅದನ್ನು ಈಗ ಅವರು ಮಾಡಿದ್ದಾರೆ. ಏನಿದೆ ಅದರ ಮಾಹಿತಿ ಕೇಳಿದ ಮೇಲೆ ನೀವು ನಿಬ್ಬೆರಗಾಗಿ ಬಿಡ್ತೀರಿ. ಒಬ್ಬ ಪತ್ರಕರ್ತನಿಗೆ ಇಷ್ಟೊಂದು ಸಂಬಳ ಇರುತ್ತಾ? ಕಲ್ಪನೆಗೂ ನಿಲುಕಲಾರದಂಥ ವಿಚಾರವನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇರೋದು.
ಇದೇ ರೀತಿ ನಮ್ಮ ಎಲ್ಲ ಉಳಿದ ಪತ್ರಕರ್ತರಿಗೆ ಸಂಬಳಗಳಿದ್ಬಿಟ್ರೆ ಎಷ್ಟು ಪತ್ರಿಕೋದ್ಯಮ ಸಮೃದ್ಧವಾಗಿರುತ್ತೆ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಸ್ಥಳೀಯ ಪತ್ರಿಕೆಗಳಲ್ಲಿ 10-15 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ 35, 40, 50 ಸಾವಿರ ಸಂಬಳ ಕೊಡ್ತಾರೆ. ಸಂಪಾದಕರಾಗಿದ್ದರೆ 2ರಿಂದ 3 ಲಕ್ಷ ರೂಪಾಯಿ ಸಂಬಳ ಬರುತ್ತೆ, ಅಬ್ಬಬ್ಬ ಅಂದರೆ ನಾನು ಹೇಳೋದು. ಉಳಿದವರಿಗೆ 50ರಿಂದ 60 ಸಾವಿರ ಸಂಬಳ ಕೊಡೋಕ್ಕಾಗತ್ತೆ. ಅದಕ್ಕಿಂತ ಜಾಸ್ತಿ ಸಂಸ್ಥೆಗಳಿಗೂ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಅಂಥ ನಿರೀಕ್ಷೆಯನ್ನು ಪತ್ರಕರ್ತರು ಕೂಡ ಇಟ್ಕೊಂಡಿರೋದಿಲ್ಲ. ಈ ದೇಶದಲ್ಲಿ ಅತಿ ಕಡಿಮೆ ದುಡ್ಡಿಗೆ ಅತಿ ಹೆಚ್ಚು ಪ್ರತಿಭಾವಂತರಾಗಿ ಕೆಲಸ ಮಾಡಬೇಕಾದಂಥ ಅತಿ ದೊಡ್ಡ ಸಮಸ್ಯೆ ಇರೋದು ಪತ್ರಿಕೋದ್ಯಮದಲ್ಲಿ. ನಾವು ಎಲ್ಲವನ್ನೂ ತಿಳಿದವರು ಅಂತ ನಮಗೆ ನಾವು ಪರಿಭಾವಿಸ್ತೀವಿ, ಆದರೆ ಮನೆಗೆ ಹೋದಾಗ ನಮ್ಮದು ನಿಜವಾದ ವಾಸ್ತವ ಸ್ಥಿತಿ ಏನು ಅಂತ ಗೊತ್ತಾಗತ್ತೆ. ಈರುಳ್ಳಿ ರೇಟು 60 ರೂಪಾಯಿ ಆಗಿದೆ ಅಂದ ತಕ್ಷಣ ಮೊಟ್ಟ ಮೊದಲು ಅದರ ಬಗ್ಗೆ ಕಳವಳ ಆಗೋದು ಪತ್ರಕರ್ತನಿಗೆ. ಏಕೆಂದರೆ ಆತನ ಸಂಬಳದಲ್ಲಿ ಮನೆಯನ್ನು ನಡೆಸುವುದು, ಮನೆ ಬಾಡಿಗೆ ಕಟ್ಟುವುದೇ ದುಸ್ತರವಾಗಿರುತ್ತದೆ. ಹಾಗಾದರೆ ರಾಜದೀಪ್ ಸರ್ದೇಸಾಯಿಯ ಸಂಬಳ ಎಷ್ಟಿದೆ? ಆತನ ಸಂಬಳ ಪ್ರತಿ ತಿಂಗಳು 30 ಲಕ್ಷ ರೂಪಾಯಿಗಳು. ಇದು ಡಿಕ್ಲೇರ್ ಮಾಡಿಕೊಂಡಿರುವುದು, ಅಂದರೆ ನಂಬರ್ 1 ಅಕೌಂಟಿನಲ್ಲಿರುವಂಥ ಸಂಬಳ ತಿಂಗಳಿಗೆ 30 ಲಕ್ಷ ಅಂದರೆ ಒಂದು ವರ್ಷಕ್ಕೆ 3 ಕೋಟಿ 60 ಲಕ್ಷ ರೂಪಾಯಿ ಸಂಬಳವನ್ನು ಇವರು ತಗೋತಾರೆ. IndiaToday ಪತ್ರಿಕೆಯಲ್ಲಿ ಚಾನಲ್ನಲ್ಲಿ ಇವರು ಕೆಲಸ ಮಾಡೋದು, AajTak ಟೀಮ್, ಅರುಣ್ ಪುರಿ ಅವರ ಚಾನಲ್. ಒಬ್ಬ ವ್ಯಕ್ತಿ 30 ಲಕ್ಷ ಸಂಬಳದಷ್ಟು ಈತ ಕೆಲಸ ಮಾಡ್ತಾರಾ ಅಂತ ದಯವಿಟ್ಟು ನನಗೆ ನೀವು ಕೇಳಬೇಡಿ. ಏಕೆಂದರೆ ಪ್ರೈಮ್ ಟೈಮ್ ಮತ್ತು ವಿಶೇಷ ಸಂದರ್ಭದಲ್ಲಿ ಬಿಟ್ಟರೆ ಬಾಕಿ ಸಂದರ್ಭದಲ್ಲಿ ಉಳಿದ ಆ್ಯಂಕರ್ಗಳು, ಸುದ್ದಿ ಸಂಪಾದಕರು ಕೆಲಸವನ್ನು ನಿಭಾಯಿಸ್ತಾ ಇರ್ತಾರೆ. ಆದ್ದರಿಂದ ರಾಜದೀಪ್ ಸರ್ದೇಸಾಯಿ ಅಂತ ಸ್ಟಾರ್ ವ್ಯಾಲ್ಯೂ ಇರುವಂಥ ಪತ್ರಕರ್ತರು ಅಗತ್ಯ ಇದ್ದಾಗ ಮಾತ್ರ ಸ್ಕ್ರೀನ್ ಮೇಲೆ ಬರ್ತಾರೆ. ಆದರೂ ಕೂಡ ಇವರ ಸಂಬಳ 30 ಲಕ್ಷ ರೂಪಾಯಿ ಪ್ರತಿ ತಿಂಗಳು, 30 ಲ್ಯಾಕ್ ಪರ್ ಮಂತ್. ಹಾಗಾದರೆ ಇವರು ಈ ಹಿಂದೆ ಸಂಪಾದನೆ ಮಾಡಿದ್ದು ಎಷ್ಟು? ಯಾವಾಗ ಅದಾನಿಯವರು ಆ ಚಾನಲನ್ನು ತೊಗೊಂಡ್ಬಿಡ್ತಾರೋ, CNNIBN ಗ್ರೂಪ್ನ ತೊಗೋತಾರೋ, ಆವಾಗ SagarikaGhosh ಮತ್ತು ರಾಜದೀಪ್ ಸರ್ದೇಸಾಯಿ ಹೊರಗೆ ಬರ್ತಾರೆ. ಹೊರಗೆ ಬಂದ್ರ ಅಥವಾ ಅವರನ್ನು ಆ ಸ್ಥಾನದಿಂದ ತೆಗೆದು ಹಾಕಲಾಯಿತು, ಅದ್ರ ಬಗ್ಗೆ ಇನ್ನೂ ನಿಗೂಢವಾಗಿದೆ, ಅದೊಂದು ಚಿದಂಬರ ರಹಸ್ಯ. ಅದರ ಬಗ್ಗೆ ನಾವು ಮಾತನಾಡುವುದು ಬೇಡ, ನಮಗೆ ಗೊತ್ತಿರಲಾರದಂಥ ವಿಚಾರ. ಆದರೆ ಹಾಗೆ ಹೊರಗೆ ಬಂದ ಮೇಲೆ ಸುಮಾರು ದಿವಸ ಇವರಿಬ್ಬರು ಖಾಲಿ ಇರ್ತಾರೆ. ಆದರೆ ಅವರ ಆದಾಯ ಮಾತ್ರ ಹಾಗೇ ಇರುವುದನ್ನು ಅವರು ಸ್ಪಷ್ಟಪಡಿಸಿದ್ದಾರೆ, ಅದರ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈಗ ಅವರ ಆದಾಯವನ್ನು ಹೇಳ್ತಾ ಹೋಗ್ತೀನಿ. 2019ರಲ್ಲಿ ಇವರ ಆದಾಯ 40 ಲಕ್ಷ ರೂಪಾಯಿ SagarikaGhosh ಅವರು. 2021ರಲ್ಲಿ 10 ಲಕ್ಷ. ಈಗ ಕೆಲಸ ಇರಲಾರ್ದಂಥ ಸಂದರ್ಭದಲ್ಲಿ ಹೇಳ್ತಾ ಇರೋದು, ಇತ್ತೀಚಿನ ವರ್ಷಗಳು. ಇವರು ಯಾವಾಗ ಫ್ರೀಲಾನ್ಸ್ ರೈಟರ್ ಅಂತ ಪತ್ರಿಕೆಗಳಿಗೆ ಬರೆಯೋಕ್ಕೆ ಶುರು ಮಾಡಿದ್ರಲ್ಲ, ಆವಾಗಿನ ವಿದ್ಯಮಾನಗಳನ್ನು ಹೇಳ್ತಾ ಇರೋದು. 2023ರಲ್ಲಿ 17 ಲಕ್ಷ ರೂಪಾಯಿಗಳು, 2022ರಲ್ಲಿ 14.16 ಅಂದರೆ 14,16,000 ರೂಪಾಯಿಗಳು ಈ 4-5 ವರ್ಷದಲ್ಲಿ.
ಅಂದರೆ ಏನೂ ಕೆಲಸ ಮಾಡಲಾರದೆ 14, 15, 16 ಲಕ್ಷ ರೂಪಾಯಿಗಳ ಸಂಪಾದನೆಯನ್ನು ಒಬ್ಬ ಪತ್ರಕರ್ತೆ ಮಾಡ್ತಾರೆ ಅಂದರೆ ಅದಕ್ಕಿಂತ ಗ್ರೇಟ್ ವಿಚಾರ ಯಾವುದಿದೆ ರೀ? ನಾವು ಇಡೀ ದಿವಸ ಅಧ್ಯಯನ ಮಾಡಿ ದಿನಕ್ಕೆ 4 ಸಂಚಿಕೆಗಳನ್ನು ಮಾಡಿ ದಯವಿಟ್ಟು ದುಡ್ಡು ಕೊಡಿ, ದಯವಿಟ್ಟು ಕಳಿಸಿ, ಮುಕ್ತ ಪತ್ರಿಕೋದ್ಯಮ ಅಂತ ಹಾಡಿ ಎಲ್ಲ ಮಾಡಿದರೂ ಕೂಡ ತಿಂಗಳ ಕೊನೆಗೆ ನಮ್ಮ ಸಹೋದ್ಯೋಗಿಗಳಿಗೆ ಸಂಬಳ ಕೊಡಬೇಕಾದ್ರೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ಅಂಥ ಸ್ಥಿತಿಯಲ್ಲಿ ನಾವಿರ್ತೀವಿ. ಆದರೆ ಸೆಲೆಬ್ರಿಟಿ ಜರ್ನಲಿಸ್ಟ್ ಅನಿಸುವಂಥ ಇವರೆಲ್ಲ ಯಾವ ಮಟ್ಟಿನ ಆದಾಯವನ್ನು ಗಳಿಸ್ತಾರೆ ಮತ್ತು ಇವರನ್ನು ಸಂಸ್ಥೆ ಇವರಿಗೆ ಇಷ್ಟು ದುಡ್ಡು ಕೊಟ್ಟು ಹೇಗೆ ಇಟ್ಕೊಳ್ಳುತ್ತೆ ಅನ್ನೋದು ಸದ್ಯದ ಚಿದಂಬರ ರಹಸ್ಯ. ಒಂದು ಮಾಹಿತಿಯ ಪ್ರಕಾರ ಈ ರೀತಿಯ ಪತ್ರಕರ್ತರು ಯಾರಿದಾರಲ್ಲ, ಅದು ಪ್ರಣಯ್ ರಾಯ್ ಇರಬಹುದು, ರವೀಶ್ ಕುಮಾರ್ ಇರಬಹುದು, ಅಜಿತ್ ಅಂಜುಮ್ ಇರಬಹುದು, ಆಶುತೋಷ್ ಇರ್ಬೋದು, ಅವರೆಲ್ಲ ಈಗ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಇವ್ರದ್ದೆಲ್ಲ ವಿಶೇಷತೆ ಏನು ಅಂದರೆ ಇವರು ಭಾಳ ಹೈ ಲೆವೆಲಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ. ಕಾರ್ಪೊರೇಟ್ ಲೆವೆಲಲ್ಲಿ ಇರ್ತವೆ ಈ ಚಾನಲ್ಗಳೆಲ್ಲ. ಚಾನಲ್ನ ಯಾವ ವ್ಯಾವಹಾರಿಕ ಕೆಲಸಗಳಿದಾವಲ್ಲ, ರಾಯಭಾರ ಮಾಡಬೇಕಾಗಿರುತ್ತಲ್ಲ, ಆ ವ್ಯವಹಾರಗಳನ್ನು ಇವರು ತಮ್ಮ ಸಂಪರ್ಕಗಳ ಮೂಲಕ ಕಲ್ಪಿಸಿಕೊಡ್ತಾರೆ ಮತ್ತು ಅದು ಸಾಧ್ಯವಾಗಿಸಿಕೊಡ್ತಾರೆ. ತಮಗಿರುವಂಥ ರಾಜಕೀಯ ಸಂಪರ್ಕಗಳನ್ನು ಬಳಸಿಕೊಂಡು ತಮ್ಮ ಯಾವ ಕಚೇರಿಯಲ್ಲಿ ಕೆಲಸ ಮಾಡ್ತಾರೋ ಅಂಥ ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭ ಮಾಡಿಕೊಡುವ ಮತ್ತು ಅದಕ್ಕೆ ಅನುಕೂಲಕರವಾಗುವಂಥ ಎಲ್ಲ ಕೆಲಸಗಳನ್ನು ಇವರು ನಿಭಾಯಿಸ್ತಾರೆ. ಇದು ಇವರಿಗೆ ಈ ರೀತಿಯ ಆಮದನಿಗೆ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ಒಬ್ಬ ಪತ್ರಕರ್ತನಾಗಿ ಇನ್ನೊಬ್ಬ ಪತ್ರಕರ್ತನಿಗೆ ಹೆಚ್ಚು ಸಂಬಳ ಬಂದಾಗ ನಾನು ಸಂತೋಷ ಪಡಬೇಕು. ಏಕೆಂದರೆ ಪತ್ರಕರ್ತರು ಬಗಲ್ ಥೈಲಿ ಹಾಕ್ಕೊಂಡು ಹರಕ್ ಶರ್ಟ್ ಹಾಕ್ಕೊಂಡು ಓಡಾಡಬೇಕು ಅಂತ ನಾನು ಹೇಳೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ಈ ಮಟ್ಟಿನ ಸಂಬಳವನ್ನು ತೆಗೆದುಕೊಳ್ತಾರೆ ಅಂದರೆ ಅವರ ಅರ್ಹತೆ ಏನು, ಸಾಮರ್ಥ್ಯ ಏನು ಮತ್ತು ಅವರು ನೀಡುವಂಥ ಸುದ್ದಿಗಳು ಹೇಗಿರಬೇಕು, ಆ ಸುದ್ದಿಗಳಿಂದ ಯಾವ ರೀತಿಯ ಆದಾಯ ಸಂಸ್ಥೆಗೆ ಬರಬೇಕು. ಆ ಸುದ್ದಿಯಿಂದ ಒಂದು 15 ದಿವಸ ರಾಜದೀಪ್ ಸರದೇಸಾಯಿ ಈ IndiaToday channel ಬಿಟ್ಟರು ಅಂತೇಳಿರಿ, TRP ಅನ್ನೋ ದಡಲ್ ಅಂತ ಏನು ಬಿದ್ದು ಬಿಡೋದಲ್ಲ, ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಇಂಡಿಯಾ ಟುಡೇಗೆ ಅದರದ್ದೇ ಆದಂಥ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇರುತ್ತೆ. ಯಾವುದೋ ಒಬ್ಬ ಆ್ಯಂಕರ್ ಬಂದರು, ಯಾವುದೋ ಒಬ್ಬ ಆ್ಯಂಕರ್ ಹೋದರು ಅಂದ ತಕ್ಷಣ ಪತ್ರಿಕೆ ಚಾನಲ್ನ ವ್ಯಾಲ್ಯೂಯೇಷನ್ ಕಡಿಮೆ ಆಗಿಬಿಡು, ಮೌಲ್ಯ ಕಡಿಮೆ ಆಗೋದಿಲ್ಲ, ಬ್ರ್ಯಾಂಡಿಂಗ್ ಹೊರಟು ಹೋಗೋದಿಲ್ಲ. ಅದು ಕಂಪನಿಯ ಮಾಲೀಕರಿಗೂ ಗೊತ್ತಿರುತ್ತೆ. ರಾಜದೀಪ್ ಸರದೇಸಾಯಿ ಅಂತ ವ್ಯಕ್ತಿಗಳು ಇಂಥ ತಮ್ಮ ಹೆಸರನ್ನು, ತಮ್ಮ ಸಂಪರ್ಕವನ್ನು ಹೇಗೆ ಬಳಸಿಕೊಂಡು ಈ ದೇಶದಲ್ಲಿ ಗಣ್ಯಾತಿ ಗಣ್ಯರು ಮತ್ತು ಶ್ರೀಮಂತರು ಅನ್ಸ್ಕೋತಾರೆ ಅನ್ನುವುದಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಎಂದಿನಂತೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.